ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇದು ಬಿಜಾಪುರದ ವಿಡಿಯೋ. ಇದು ನಾನೀಗಾಗಲೇ ಶಾರ್ಟ್ ವಿಡಿಯೋಸ್ನ ಹಾಕಿದ್ದೀನಿ, ನಾವೆಲ್ಲೆಲ್ಲಿ ಸುತ್ತಾಡಿದ್ದೀವಿ ಅಂತ. ನೀವು ಯಾರು ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಇದು ಹೋಗ್ತಾ ಇರೋದು ಒಂದು ಕೆರೆಗೆ ಹೋಗ್ತಾ ಇದ್ವಿ. ನಮ್ಮ ಮನೆಯವ್ರ ಫ್ರೆಂಡ್ ಒಬ್ಬರು ಚೆನ್ನಾಗಿದೆ ಅಂತ ಹೇಳಿ ಕರ್ಕೊಂಡು ಹೋಗಿದ್ದರು. ಆ ಕೆರೆ ನೋಡಾದಮೇಲೆ ಈ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ವಿ. ಆಂಜನೇಯ ದೇವಸ್ಥಾನ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸುತ್ತಮುತ್ತಲು ವಾತಾವರಣ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸರ್ ಎಂ ವಿಶ್ವೇಶ್ವರಯ್ಯನವರು ಇಲ್ಲಿ ಬಂದು ಹೋಗಿದ್ದರು ಅಂತ ಹೇಳ್ತಾ ಇದ್ರು ಅವರು. ಹಾಗೆ ಇಲ್ಲಿ ಒಂದು ಆಲದ ಮರ ಇತ್ತು. ಇದರ ವಿಶೇಷತೆನೇ ಹೇಳೋಕ್ಕೋಸ್ಕರನೇ ಈ ವಿಡಿಯೋ ಇರೋದು. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು 50 ವರ್ಷದ ಮೇಲೆ ಇರುವಂಥ ಆಲದ ಮರ, ತುಂಬ ದೊಡ್ಡದಾಗಿದೆ ಫ್ರೆಂಡ್ಸ್. ಇದೇನು ಕಾಣ್ತಾ ಇದೆಯಲ್ಲ ಫೋಟೋದ ಆಚೆ ಈಚೆ, ಇದೆಲ್ಲ ಬೇರಿದು. ಇದು ಬೇರನ್ನು ಅವರು ನೆಲಕ್ಕೆ ಹಾಕಿ ಬಿಟ್ಟಿದ್ದಾರೆ, ಯಾಕಂದರೆ ಗಿಡ ಮುರಿದೋಗ್ಬಾರ್ದು, ಬೀಳಬಾರ್ದು ಅನ್ನೋಕ್ಕೋಸ್ಕರ ಒಂದು ಆಸರೆ ಇರಲಿ ಅಂತ. ಅದು ಮತ್ತೆ ನೆಲದಲ್ಲಿ ಬಿಟ್ಕೊಂಡು ಮತ್ತೆ ಅದು ಗಿಡ ಆಗಿ ಬೆಳೆಯುತ್ತೆ. ಇಲ್ಲೂ ಕೂಡ ನೋಡಿ ಪಾಟಲ್ಲಿ ಹಾಗೆ ಬಿಟ್ಟಿದ್ದಾರೆ. ಕೆಳಗಡೆ ಒಂದು ಸ್ವಲ್ಪ ಮಣ್ಣನ್ನು ಹಾಕಿಬಿಟ್ಟು ಅದಕ್ಕೆ ಕಲ್ಲು ಹಾಕಿ ಮುಚ್ಚಿದ್ದಾರೆ, ಮಣ್ಣು ಇಳ್ಕೋಬಾರ್ದು ಅನ್ನೋಕ್ಕೋಸ್ಕರ. ಇದು ದಪ್ಪ ಆಗಿ ಬೆಳ್ಕೊಳುತ್ತೆ. ಆವಾಗ ದೊಡ್ಡ ಆಲದ ಮರಕ್ಕೆ ಒಂದು ಸಪೋರ್ಟೂ ಸಿಗುತ್ತೆ, ಆಮೇಲೆ ಅದೇ ರೀತಿಯಾಗಿ ತುಂಬ ಚೆನ್ನಾಗೂ ಕೂಡ ಬೆಳೆಯುತ್ತೆ ಅಂತ ನಾನು ಫಸ್ಟ್ ಟೈಮ್ ಈ ರೀತಿಯಾಗಿ ನೋಡ್ತಾ ಇರೋದು. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದೆಲ್ಲ ನೋಡಿ ಆದಮೇಲೆ ನಾವು ನೆಕ್ಸ್ಟು ಮೀನುಗಾರಿಕೆ ಸಂಶೋಧನಾ ಕೇಂದ್ರ ಇತ್ತು ಅಲ್ಲಿ. ನಾವು ಬರಬೇಕಾದ್ರೆ ದಾರಿನಲ್ಲಿ ಅಲ್ಲಿಗೂ ಕೂಡ ನಾನು ಹೋಗಿದ್ದೆ. ಇಲ್ಲಿ ಮೀನುಗಾರಿಕೆ ಮಾಡ್ತಾರಂತೆ. ನೋಡೋಕ್ಕೆ ತುಂಬಾ ಚೆನ್ನಾಗಿ ಅನ್ನಿಸ್ತು. ಚಿಕ್ಕ ಚಿಕ್ಕ ಮೀನಿರುತ್ತೆ. ಈಗ ಸದ್ಯಕ್ಕೆ ಇರಲಿಲ್ಲ ನಾವು ಹೋದಾಗ ಈ ಮಳೆಗಾಲದಲ್ಲಿ. ಹಾಗೆ ಅಲ್ಲಿ ಕೋಳಿ, ಸ್ವಲ್ಪ ಬಾತ್ಕೋಳಿ ಅದೆಲ್ಲನೂ ಸಾಕಿದ್ರು ಅವರು. ಹಾಗೆ ನನ್ನ ಕಣ್ಣಿಗೆ ಈ ತಾವರೆ ಹೂವು ಬಿತ್ತು. ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು ನೋಡೋಕ್ಕೆ, ತುಂಬಾ ಖುಷಿ ಅನ್ನಿಸ್ತು. ಹಾಗೆ ನಾನು ಅವ್ರಿಗೆ ಕೇಳಿದೆ ಕೊಡೋಕ್ಕೆ, ಅವರು ಆಯಿತು ಅಂತ ಹೇಳಿ ಒಂದೇ ಮಾತಿಗೆ ಹ್ಞೂ ಅಂದು ಕೊಟ್ಟರು. ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ಸಡನ್ನಾಗಿ ಈ ರೀತಿ ಕೊಡ್ತೀನಿ ಅನ್ನಲ್ಲ, ಬಟ್ ಅವ್ರು ಕೊಟ್ಟರು. ಪಾಪ ಅವರು ದುಡ್ಡು ಕೊಟ್ಟು ತೊಗೊಂಡು ಬಂದಿದ್ದಂತೆ. ಈಗ ಅವ್ರಿಗೆ ಬೇಡ ಅನ್ನೋಷ್ಟು ಬೆಳೀತಾ ಇದೆ ಅಂತ ಹೇಳ್ತಾ ಇದ್ರು ಅವರು. ಅವರು ಯಾರಿಗಾರು ಬಂದವ್ರಿಗೆ ಕೊಡ್ತಾ ಇರ್ತಾರಂತೆ. ಚಿಕ್ಕ ಚಿಕ್ಕದು ಅವರು ಕೊಡ್ತೀನಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಂದೆರಡು ತೊಗೊಂಡು ಬಂದೆ ನಾನು, ಯಾಕಂದರೆ ನಾನು ಟ್ರಿಪ್ಪಲ್ಲಿರೋದ್ರಿಂದ ಒಂದೆರಡು ಮಾತ್ರ ನಾನು ತೊಗೊಂಡು ಬಂದಿದ್ದೀನಿ. ಅವರು ಕೂಡ ಕೊಡೋಕ್ಕೆ ಮುಂದಾದರು. ಸ್ವಲ್ಪ ಖುಷಿ ಅನ್ನಿಸ್ತು. ದುಡ್ಡು ಕೊಡೋಕ್ಕೆ ಹೋದರೆ ಅವ್ರು ಬೇಡ ಅಂತ ಹೇಳಿದ್ರು. ಇದು ಸಂಶೋಧನಾ ಕೇಂದ್ರ, ಇದು ಮೀನಿಂದು. ಇಲ್ಲಿಗೆಲ್ಲ ರಿಸರ್ಚ್ ಮಾಡೋಕ್ಕೆ ಸ್ಟೂಡೆಂಟ್ಸ್ ಎಲ್ಲ ಬರ್ತಾರೆ ಅಂತ ಹೇಳಿದ್ರು. ಈ ತಾವರೆ ಹೂವನ್ನ ಅವ್ರು ತೊಗೊಂಡು ಬಂದಿದ್ದು ಮೀನಿಗೋಸ್ಕರನೇ ಅಂತ ಹೇಳ್ತಾಯಿದ್ರು. ಇದು ಎಗ್ಸ್ ಎಲ್ಲ ಆ ತಾವರೆ ಹೂವಿಂದು ಗಡ್ಡೆಗೆ ಅಂಟ್ಕೊಳುತ್ತೆ ಅಂತ ಹೇಳ್ತಾಯಿದ್ರು ಅವರು.
ಚೆನ್ನಾಗಿ ಮಾಹಿತಿ ಕೂಡ ಕೊಟ್ಟರು ಅವರು, ಖುಷಿ ಅನ್ನಿಸ್ತು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.